ಮುಷ್ಕರ ವಾಪಸ್ ಹಿನ್ನೆಲೆಯಲ್ಲಿ ಎಂದಿನಂತೆ ರಸ್ತೆಗಿಳಿದ ಬಸ್ಗಳು. ರಾಜ್ಯದಲ್ಲಿ ನಾಲ್ಕು ನಿಗಮದಿಂದಲೂ ಬಸ್ಗಳು ಸಂಚಾರ. ನಿನ್ನೆ ಸಾರಿಗೆ ಮುಷ್ಕರ ಹಿನ್ನೆಲೆ ಬಸ್ಗಳು ಸ್ಟಾಪ್ ಆಗಿತ್ತು. bmtc ಹೊರತುಪಡಿಸಿ ಉಳಿದ ನಿಗಮದ ಬಸ್ಗಳಲ್ಲಿ ವ್ಯತ್ಯಾಸ ಕಂಡುಬಂದಿತ್ತು. ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಗಳಾಗಿತ್ತು. ಊರುಗಳಿಗೆ ಹೋಗದೆ ಪ್ರಯಾಣಿಕರು ಪರದಾಡಿದ್ರು. ಹೆಚ್ಚು ದುಡ್ಡು ಕೊಟ್ಟು ಖಾಸಗಿ ಬಸ್ಗಳಲ್ಲಿ ಸಂಚರಿಸಿದ್ರು. ಆದ್ರೆ ಕೋರ್ಟ್ ಆದೇಶದ ಬಳಿಕ ಮುಷ್ಕರ ವಾಪಸ್ ಪಡ್ಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ನಿಂತಿದ್ದ ಎಲ್ಲಾ ಬಸ್ಗಳು ಕಾರ್ಯಾಚರಣೆ ಮಾಡೋದಕ್ಕೆ ಶುರು ಮಾಡುತ್ತೆ. ನಿನ್ನೆ ಸಂಜೆಯಿಂದಲೇ ಕಾರ್ಯಾಚರಣೆಗೆ ಇಳಿದಿದೆ ಬಸ್ಗಳು. ಸದ್ಯಕ್ಕೆ ಸಾರಿಗೆ ಮುಷ್ಕರ ತಾತ್ಕಾಲಿಕವಾಗಿ ಮುಂದೂಡಿಕೆ ಆಗ್ತಾ ಇದೆ. ಕೋರ್ಟ್ ತೀರ್ಪಿನ ಬಳಿಕ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನವನ್ನ ಮಾಡ್ಲಾಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಒಂದಷ್ಟು ಗೊಂದಲ ಅಂತೂ ಇತ್ತು, ಮುಷ್ಕರ ಮಾಡ್ತಾರಾ ಮಾಡಲ್ವಾ ಅಂತ. ಮಧ್ಯಾಹ್ನದವರೆಗೂ ಮುಷ್ಕರದ ರೀತಿಯಲ್ಲೇ ವಾತಾವರಣ ಇತ್ತು. ಕೋರ್ಟ್ನಿಂದ ಯಾವಾಗ ಖಡಕ್ ಸೂಚನೆ ಬಂತೋ ಅದಾದ್ಮೇಲೆ ಎಂದಿನಂತೆ ಬಸ್ಗಳು ಓಡಾಡೋದಕ್ಕೆ ಶುರು ಮಾಡೋದು. ಈಗೇನು ಸಮಸ್ಯೆ ಇಲ್ಲ, ಸದ್ಯಕ್ಕೆ ಬಸ್ಗಳೆಲ್ಲ ಓಡಾಡ್ತಾನೆ ಇದೆ, ನಾರ್ಮಲ್ ಆಗಿ ಯಾವುದೇ ಸಮಸ್ಯೆ ಆಗಲ್ಲ. ಬಟ್ ಮುಂದೆ ಗೊತ್ತಿಲ್ಲ ಕೋರ್ಟು ಏನ್ ಹೇಳುತ್ತೆ ಅನ್ನೋದ್ರ ಆಧಾರದ ಮೇಲೆ ಮತ್ತೆ ಇವ್ರು ಏನಾದ್ರು ಮುಷ್ಕರ ಕರೀತಾರೆ, ಮುಷ್ಕರ ಮಾಡ್ತಾರೆ ಅಂತ ಅಂದ್ರೆ ಆಗ ಸಮಸ್ಯೆ ಆಗ್ಬೋದು. ಸದ್ಯಕ್ಕೆ ಈಗ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇಲ್ಲ. ನಾರ್ಮಲ್ ಆಗಿ ಬಸ್ಗಳು ಹೇಗೆ ಓಡಾಡ್ತಾ ಇದ್ವು ಹಾಗೆ ಓಡಾಡ್ತಾ ಇದೆ.